Competitive Karnataka YouTube ಚಾನಲ್ಗೆ ಸ್ವಾಗತ. ನಿನ್ನೆ ಸೀರೀಸ್ನಿಂದ ಕಂಟಿನ್ಯೂ ಮಾಡುವ ಪ್ರಶ್ನೆಗಳೇನೆಂದರೆ, ಸಾಹಿತ್ಯ ಅಕಾಡೆಮಿ ಪ್ರಧಾನ ಕಚೇರಿ ಎಲ್ಲಿದೆ? ನವದೆಹಲಿಯಲ್ಲಿದೆ. ಭಾರತದ ಯಾವ ಜೋಡಿಯ ನಗರಗಳನ್ನು ಅವಳಿ ನಗರ ಎಂದು ಕರೆಯಲ್ಪಡುತ್ತದೆ? ಹೈದರಾಬಾದ್ ಮತ್ತು ಸಿಕಿಂದ್ರಾಬಾದ್ ಅನ್ನು ಅವಳಿ ನಗರ ಎಂದು ಕರೆಯಲ್ಪಡುತ್ತದೆ. ಭಾರತದ ಯಾವ ನಗರವನ್ನು ಗೋಲ್ಡನ್ ಗೇಟ್ ನಗರ ಎಂದು ಕರೆಯಲಾಗುತ್ತದೆ? ಜೈಸಲ್ಮೇರ್ ಅನ್ನು ಭಾರತದ ಗೋಲ್ಡನ್ ಗೇಟ್ ನಗರ ಎಂದು ಕರೆಯಲಾಗುತ್ತದೆ. ಪಾಲಿಯಮೆಂಟಾಲಜಿ ಎಂದರೇನು? ಪಳವಳಿಕೆ ಅಧ್ಯಯನಶಾಸ್ತ್ರ ಮಾಡುವುದನ್ನು ಪಾಲಿಯಮೆಂಟಾಲಜಿ ಎಂದು ಕರೆಯಲಾಗುತ್ತದೆ. ದೀಪ ಹೊಂದಿರುವ ಮಹಿಳೆ ಎಂದು ಯಾರನ್ನು ಕರೆಯಲಾಗುತ್ತದೆ? ಫ್ಲಾರೆನ್ಸ್ ನೈಟಿಂಗೇಲ್ ಅನ್ನು ದೀಪ ಹೊಂದಿರುವ ಮಹಿಳೆ ಎಂದು ಕರೆಯಲ್ಪಡುತ್ತದೆ. ಥಾಮಸ್ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಥಾಮಸ್ ಕಪ್ ಯಾವ ಕ್ರೀಡೆಗೆ ಸಂಬಂಧಿಸಿದೆ ಅಂದರೆ ಬ್ಯಾಡ್ಮಿಂಟನ್ ಕ್ರೀಡೆಗೆ ಸಂಬಂಧಿಸಿದೆ. ಭಾರತದ ಅತ್ಯಂತ ಜನನಿಬಿಡ ಸೇತುವೆ ಯಾವುದು ಯಾವುದು ಅಂದರೆ ಕೋಲ್ಕತ್ತಾದ ಹೌರಾ ಸೇತುವೆಯನ್ನು ಭಾರತದ ಅತ್ಯಂತ ಜನನಿಬಿಡ ಸೇತುವೆ ಎಂದು ಕರೆಯಲ್ಪಡುತ್ತದೆ. ಏಳು ಬೆಟ್ಟಗಳ ನಗರ ಎಂದು ಯಾವ ನಗರವನ್ನು ಕರೆಯಲಾಗುತ್ತದೆ? ಇಟಲಿಯ ರೋಮನ್ನು ಏಳು ಬೆಟ್ಟಗಳ ನಗರ ಎಂದು ಕರೆಯಲ್ಪಡುತ್ತದೆ. ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರೆಂದರೆ ಸುಚೇತಾ ಕೃಪಲಾನಿ. ವಜ್ರದ ಉತ್ಪಾದನೆಯಲ್ಲಿ ಅಗ್ರಸ್ಥಾನದಲ್ಲಿರುವ ದೇಶ ಯಾವುದೆಂದರೆ ರಷ್ಯಾ ಆಗಿದೆ. ರಕ್ತ ಹೆಪ್ಪುಗಟ್ಟಿಗೆ ಯಾವ ವಿಟಮಿನ್ ಕಾರಣವಾಗಿದೆ? ವಿಟಮಿನ್ ಕೆ ರಕ್ತ ಹೆಪ್ಪುಗಟ್ಟಿಗೆ ವಿಟಮಿನ್ ಕೆ ಕಾರಣವಾಗಿದೆ. ಡೈನಮೈಟ್ ಅನ್ನು ಕಂಡುಹಿಡಿದವರು ಯಾರು? ಅಲ್ಫ್ರೆಡೋ ನೋಬೆಲ್. ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ಎಲ್ಲಿದೆ? ನ್ಯೂಯಾರ್ಕ್ನ ಅಮೆರಿಕಾದಲ್ಲಿದೆ. ರಿಯಾಕ್ಟರ್ ಮಾಪನ ಕಂಡುಹಿಡಿದವರು ಯಾರು ಅಂದರೆ ಚಾರ್ಲ್ಸ್ ರಿಯಾಕ್ಟರ್. ಇಂಡಿಯನ್ ಬಿಸ್ಮಾರ್ಕ್ ಎಂದು ಕರೆಯಲ್ಪಡುವ ವ್ಯಕ್ತಿ ಯಾರೆಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಹೆಚ್ಚಿನ ಪ್ರಶ್ನೆಗಳನ್ನು ನೋಡೋಣ.